ಇವತ್ತು ಕರ್ನಾಟಕದಲ್ಲೇ ಅತಿ ದೊಡ್ಡ ವಿಚಾರ ಯಾವ್ದಂದ್ರೆ ಮಧುಗಿರಿಯಲ್ಲಿ ನೋಡಿದಂಥ ನಿಮ್ಮನ್ನ ಬಹಿಷ್ಕಾರ ಅಂದ್ರೆ ದೇವಾಲಯಕ್ಕೆ ಸೇರಿಸ್ತೀರ ಇರೋಂಥ ವಿಚಾರ ಅಲ್ವಾ? ಯಾವ ಹಿಂದೂ ಪರ ಸಂಘಟನೆಗಳವ್ರು ಬಂದವರಪ್ಪ?
ಯಾರು ಬಂದಿಲ್ಲ.
ಅವನು ಯಾವನೋ ಚಕ್ರವರ್ತಿ ಸೂಲಿಬೆಲೆ, ಇವನು ಯಾವನೋ, ಅವನು ಯಾರ, ಅವನು ಯಾರು, ಏ ಅವನು ಯಾರಪ್ಪ?
ಪುನೀತ್ ಕೆರೆಹಳ್ಳಿ.
ಇನ್ನೊಬ್ರು ಪ್ರಮೋದ್ ಮುತಾಲಿಕ್ ಅಂತೆ, ಇನ್ನೊಬ್ನ ಯಾವನೋ ಯಾವನೋ ಇದಾರಲ್ಲಪ್ಪ ಇವ್ರ ಹೆಸ್ರ. ಯಾರನ್ನ ಬಂದಿದ್ರೇನಪ್ಪ?
ಇಲ್ಲ ಸರ್, ಯಾರು ಬಂದಿಲ್ಲ.
ನೀನು ಹಿಂದೂ ಅಲ್ಲ ಅಲ್ಕ? ಈಗ ಸರ್ಟಿಫಿಕೇಟ್ ಏನಾಯ್ತಪ್ಪ?
ಇದ್ದೇನೆ.
ಹಿಂದೂ ಐತೆ. ಕ್ಯಾಸ್ಟ್ ಏನಾಯ್ತಪ್ಪ? ಮಾದಿಗ ಅಂತ ಹೇಳ್ಬಿಟ್ಟೈತೆ. ಏನಾಯ್ತು ರೀ?
ಮಾದಿಗ ಅಂತ.
ಮಾದಿಗ ಅಂತ ಹೇಳ್ಬಿಟ್ಟೈತೆ, ಸರ್ಟಿಫಿಕೇಟಲ್ಲಿ ಹಿಂದೂ ಅಂತ ಐತೆ. ಅಲ್ಲ, ನೀನು ಹಿಂದೂ ಅಲ್ಲ? ಈ ನನ್ನ ಮಕ್ಳಿಗೆ ಕಾಣಿಸಲ್ಲ ಕಣ್ಣುಗಳು?
ಕಾಣಿಸ್ತಾ ಇದೆ ಸರ್, ಎಲ್ಲ ನೋಡ್ತಾ ಇರ್ತಾರೆ.
ಏನು ಚಕ್ರವರ್ತಿ ಸೂಲಿಬೆಲೆಕ, ಅವನು ಯಾರೋ ಅವ್ರು ಮುತಾಲಿಕ್ ಅಂತ ಇನ್ನೊಬ್ರು, ಇವ್ರಿಗೆಲ್ಲ ಕಾಣಿಸಲ್ಲ ನೀನು?
ಕಾಣಿಸ್ತೀವಿ ಸರ್.
ನಮ್ಮ ಜನಗಳು ಅವರು ಗುಲಾಮರಾಗಿರ್ಬೇಕು. ಅವರು ಹೋರಾಟಗಳು ಮಾಡಿದಾಗ ಅವರ ಜೊತೆಯಲ್ಲಿ ಹೋಗಿ ನಿಂತ್ಕೊಂಡು ಜೈಕಾರಗಳು ಹಾಕೋದಕ್ಕೆ ಮಾತ್ರ ನೀವು ಬೇಕಾಗಿರೋದು. ದೇವರುಗಳನ್ನ ಅಡ್ಡ ಇಟ್ಕೊಂಡು ನಿಮ್ಮನ್ನು ಬಲಿ ಕೊಡ್ತಾರೆ.
ಹೌದು.
ಯಾವನು ಅಷ್ಟೇ ಹಿಂದೂ ಪರ ಸಂಘಟನೆಗಳಲ್ಲಿ ನಮ್ಮವ್ರು ಇರಬಾರ್ದು.